ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಶೂಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಸೀರೆ ಬಂದು ಬ್ಲೌಸ್ ಡಿಸೈನ್ ಮಾಡೋದು ತೋರಿಸ್ತಾ ಇದ್ದೀನಿ. ಸೀರೆ ಬಂದು yellow colour sari, pink colour border ಇದೆ, ದೊಡ್ಡ ಬಾರ್ಡ್ರ್ ಇದೆ ಇದು. ಬ್ಲೌಸ್ ಪೀಸ್ ಬಂದು ಪಿಂಕ್ ಕಲರು ಮತ್ತು ಸಿಲ್ವರ್ ಕಲರು ಮಿಕ್ಸಿಂಗ್ ಇದೆ ಇದು. ನಾನು ಮೊದಲು ಫ್ರಂಟು ಬ್ಯಾಕು ಮಾರ್ಕ್ ಮಾಡ್ಕೊಂಡಿರ್ತೀನಿ. ನಾನು ಫ್ರಂಟಿಗೆ ಮಾರ್ಕ್ ಮಾಡಿಕೊಂಡು ಅದಕ್ಕೆ ಫ್ರೇಮ್ ಸೆಟ್ ಮಾಡಿಕೊಂಡು ಅದಕ್ಕೆ ಕ್ಯಾನ್ವಾಸ್ ಹಾಕಿರ್ತೀನಿ. ಕ್ಯಾನ್ವಾಸ್ ಹಾಕಿ ನಾನು ಎರಡನೇ ನಂಬರ್ ಇಟ್ಕೊಂಡು ಪಿಂಕ್ ಕಲರ್, ಅಂದರೆ ಡಾರ್ಕ್ ಪಿಂಕ್ ಕಲರು ಬಾರ್ಡರ್ ಇದೆ, ಆ ಕಲರಲ್ಲಿ ಹಾಕಿ ಎರಡನೇ ನಂಬರಲ್ಲಿ ಎರಡು ಸತಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಎರಡು ಸತಿ ಸ್ವಲ್ಪ ದಪ್ಪವಾಗಿ ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಯಾಕೋ ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು ಇದು, ಆದ್ರೂ ಮಾಡ್ತಾಯಿದ್ದೀನಿ ನೋಡಿ. ಇದು ಬಾರ್ಡ್ರ್ ಬಂದು ಸ್ಲೀವ್ಗೆ ಡಿಸೈನ್ ಏನು ಹೇಳಿಲ್ಲ ಅವರು. ಅದು ಬಾರ್ಡ್ರು ಲೆಂತ್ ಬಂದೇ ಹನ್ನೆರಡು ಇಂಚು ಅಷ್ಟು ದೊಡ್ಡ ಬಾರ್ಡ್ರ್ ಇದೆ ಅದು. ಫ್ರಂಟು ಬ್ಯಾಕ್ ಮಾತ್ರ ಮಾಡಿಕೊಡಿ, ಸ್ಲೀವ್ಗೆ ಡಾಟ್ ಇಟ್ಕೊಡಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನೋಡಿ ಇವಾಗ ನಾನು ಸಿಲ್ವರ್ ಕಲರಲ್ಲಿ ಎರಡು ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀನಿ, ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಫಸ್ಟು ಫ್ರಂಟಲ್ಲಿ ಏನು ಮಾಡಿದೆ, ಸಿಲ್ವರ್ ಕಲರಲ್ಲೇ ಫಸ್ಟು ಸ್ಟಿಚಿಂಗ್ ಹಾಕ್ಕೊಂಡೆ. ಅದ್ಯಾಕೋ ಲುಕ್ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸರಿ, ಆಮೇಲೆ ಏನು ಮಾಡಿದೆ, ಲಾಸ್ಟಲ್ಲಿ ಫ್ಲವರ್ ಹಾಕಬೇಕಿತ್ತು ಪಿಂಕ್ ಕಲರಲ್ಲಿ. ಆವಾಗ ಏನು ಮಾಡಿದೆ ನಾನು, ಆಗ ಫ್ರಂಟ್ ಒಂದು ಲೈನ್ ಹಾಕ್ಕೊಂಡೆ ನಾನು neck design, back neck ಡಿಸೈನಲ್ಲಿ ಫಸ್ಟಲ್ಲಿ. ಅವಾಗ ಸ್ವಲ್ಪ ಒಂಥರ ಲುಕ್ ಚೆನ್ನಾಗಿ ಕಾಣಿಸ್ತು. ಇವಾಗ ಫ್ರಂಟ್ ಮಾಡ್ತಾ ಇದ್ನಲ್ವ, ಫ್ರಂಟ್ ಮಾಡಬೇಕಾದ್ರೆ ನಾನು ಅದೇ ಥರನೇ ಫಸ್ಟೇ ಇವಾಗ ಮಾಡ್ಕೊಂಬಿಟ್ಟೆ ನಾನು. ಇವಾಗ ಇದು ನೋಡಿ, ನಾನು ಮೂರು ಬಾಲ್ ಚೈನ್ ಹಾಕ್ಕೊಳ್ತೀನಿ. ಒಂದು ಗೋಲ್ಡು, ಸಿಲ್ವರು, ಗೋಲ್ಡು ಮೂರನ್ನು ಹಾಕ್ಕೊಳ್ತೀನಿ ನಾನು. ಇದನ್ನು ಮೂರನ್ನು ಹಾಕ್ಕೊಂಡು ಎರಡನೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಮಾಡ್ಕೊಳ್ತೀನಿ ನಾನು. ಇದು ಇದು ಯಾವ ಅಂದರೆ ಸೆಂಟ್ರಲ್ಲಿ ಬಾಲ್ ಚೈನ್ ಹಾಕಿ ಸ್ಟೋನ್ ಚೈನ್ ಹಾಕ್ತಾರೇ ಕಾಣಿಸುತ್ತೆ. ಇದು ಸ್ಯಾರಿಯಲ್ಲಿ ಗೋಲ್ಡು ಸಿಲ್ವರು ಎರಡು ಮಿಕ್ಸ್ ಇತ್ತು. ಅದಕ್ಕೆ ಏನು ಮಾಡಿದೆ ನಾನು, ಒಂದು ಸೈ ಒಂದು line red gold colour ball chain, ಆಮೇಲೆ ಇನ್ನೊಂದು ಲೈನು ಸಿಲ್ವರ್ ಕಲರು, ಆಮೇಲೆ ಇನ್ನೊಂದು ಲೈನು ಗೋಲ್ಡ್ ಕಲರ್, ಈ ಥರ ಮಾಡಿದೆ. ಈ ಥರನೂ ಮಾಡ್ಕೊಳ್ಬೋದು, ನಾವೇ ಹೊಸ ಹೊಸ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಅರ್ಧ ಅರ್ಧ ಇಂಚಿಗೆ ಮಾರ್ಕ್ ಮಾಡಿಕೊಡ್ತೀನಿ. ಮಾರ್ಕ್ ಮಾಡಿಕೊಂಡು ಕರ್ಲ್ ಶೇಪ್ ಥರನೇ ಒಂದು ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಆಮೇಲೆ ಏನು ಮಾಡ್ತೀನಿ, ಎರಡನೇ ನಂಬರ್ ಇಟ್ಕೊಂಡು ನಾನು ಯಾವ ಶೇಪ್ ಥರ ಮಾರ್ಕ್ ಮಲ್ಕೊಂಡು ಇದು ಮಾಡ್ಕೊಂಡು ಹೋಗಿದ್ನೋ, ಸ್ಟಿಚಿಂಗ್ ಮಾಡ್ಕೊಂಡು ಹೋಗಿದ್ನೋ ಅದೇ ಥರನೇ ಮಾಡ್ಕೊಂಡು ಸ್ವಲ್ಪ ಮಂದವಾಗಿ ಮಾಡ್ಕೊಂಡು ಹೋಗ್ತೀನಿ ನಾನು. ನೋಡಿ ಇವಾಗ ಇದು ಪಿಂಕ್ ಕಲರು ಮತ್ತು ಗೋಲ್ಡ್ ಕಲರು ಬ್ಲೌಸ್ ಪೀಸ್ ಇದು. ನೋಡಿ ಆ ಥರ ಮಾರ್ಕ್ ಮಾಡ್ಕೊತೀನಿ, ಕರ್ಲ್ ಶೇಪ್ ಥರ ಮಾರ್ಕ್ ಮಾಡ್ಕೊಳ್ತೀನಿ. ಆ ಕಡೆ ಒಂದು ಕರ್ಲ್ ಬರುತ್ತೆ, ಈ ಕಡೆ ಒಂದು ಕರ್ಲ್ ಬರುತ್ತೆ ಅದು. ನಾನು ಇದು ಫಸ್ಟ್ ಟೈಮ್ ಈ ಥರ ಡಿಸೈನ್ ಹಾಕ್ತಾ ಇರೋದು. ನೋಡಿ ಯಾವ ಥರ ಬರ್ತಾಯಿದೆ ಅಂತ. ನಾನಿದು ಸ್ಯಾರಿ ಕಲರ್ ಬಂದು ಯೆಲ್ಲೋ ಕಲರ್ ಸ್ಯಾರಿ. ಆ ಯೆಲ್ಲೋ ಕಲರ್ ಸ್ಯಾರಿಗೆ ನಾನು ಯೆಲ್ಲೋ ಕಲರ್ ಸ್ಯಾರಿಗೆ ಅದು ಲೀಫ್ ಫ್ಲವರ್ ಕಲ್ಲು ಥರ ಹಾಕ್ಕೊಳ್ತೀನಿ ನಾನದು. ನೋಡಿ, ಥ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ ನಾನಿದು. ಇದು ಬ್ಲೌಸ್ ಪೀಸು ಪಿಂಕ್ ಕಲರಲ್ಲಿ ಸಿಲ್ವರ್ ಕಲರ್ ಬುಟ್ಟಾಸ್ ಇದ್ದಾವೆ, ಆದರೂ ಎದ್ದು ಕಾಣಲ್ಲ. ಆದ್ರೂ ಸೀರೆ ಸಿಲ್ ಯೆಲ್ಲೋ ಕಲರ್ ಸ್ವಲ್ಪ ಡಾರ್ಕ್ ಯೆಲ್ಲೋ ಇರೋದ್ರಿಂದ ಮಾಡಿ ಅಂತ ಕಸ್ಟಮರ್ ಹೇಳಿದ್ರು. ಇವರು ಹಳೆ ಕಸ್ಟಮರೇ ಇವರು. ಇವರು ನಮಗೆ ಆರು ಬ್ಲೌಸನ್ನು ಕೊಟ್ಟಿದ್ದಾರೆ. ಆರು ಬ್ಲೌಸಲ್ಲಿ ಒಂದು ಬ್ಲೌಸು ವರ್ಕು ಫಾಲು ಜಿಗ್ಜಾಗು ಕುಚ್ಚು ಕೊಟ್ಟಿದ್ದಾರೆ. ಇನ್ನೊಂದು ಮಾಮೂಲಿ ಎರಡು ಸೀರೆ ಕೊಟ್ಟಿದ್ದಾರೆ, ಆರು ಬ್ಲೌಸ್ ಕೊಟ್ಟಿದ್ದಾರೆ. ಒಂದು ವರ್ಕ್ ಕೊಟ್ಟಿದ್ದಾರೆ, ಫಾಲೋ ಜಿಗ್ಜಾಗ್ ಎರಡು ಸೀರೆ ಕೊಟ್ಟಿದ್ದಾರೆ. ಮತ್ತು ಒಂದು ಬೋಟ್ ನೆಕ್ ಕೊಟ್ಟಿದ್ದಾರೆ. ಮತ್ತು ಇನ್ನು ನಾಲ್ಕು ಬ್ಲೌಸು ನಾರ್ಮಲ್ ಲೈನಿಂಗ್ ಬ್ಲೌಸ್ ಹೊಲಿಯೋಕ್ಕೆ ಮಾಮೂಲಿ ಸ್ಲೀವ್ಗೆ ನೆಕ್ಕಿಗೆ ಪೈಪಿಂಗ್ ಹೊಡೆಯೋಕೆ ಕೊಟ್ಟಿದ್ದಾರೆ. ಇವರು ಹಳೆ ಕಸ್ಟಮರೇ ಇವರು. ಒಂದು ನಾಲ್ಕು ಮೂರು ನಾಲ್ಕು ವರ್ಷದಿಂದ ನಮ್ಮ ಹತ್ರನೇ ಸ್ಟಿಚಿಂಗ್ ಮಾಡಿಸ್ತಾರೆ. ಇವ್ರಿಗೆ ಕಸ್ಟಮರು ಒಂದೇ ಸತಿ ಹೊಲಿಸ್ಕೊಂಡ್ರೆ ಒಂದು ವರ್ಷ ಕೂಡ ಈ ಕಡೆ ಬರೋಲ್ಲ, ಆ ಥರ ಹೊಲಿಸ್ಕೊಳ್ಳೋದು ಇವರು. ಸುಮಾರು ಕಸ್ಟಮರು ಹಾಗೇ ಇದ್ದಾರೆ ನನ್ನ ಹತ್ರ. ಒಂದು ಸತಿ ಹೊಲಿಸ್ಕೊಂಡ್ರೆ ಆರು ತಿಂಗಳು ವರ್ಷ ಬರೋಲ್ಲ. ಬೇರೆ ಕಸ್ಟಮರು ಮಂತ್ಲಿ ಮಂತ್ಲಿ, ವಾರ ವೀಕ್ಲಿ ವೀಕ್ಲಿ, ವಾರ ವಾರ ಬರ್ತಾ ಇರ್ತಾರೆ. ನೋಡಿ, ಇವಾಗ ಅದು ಕಲ್ ಶೇಪೆಲ್ಲ ಆಯಿತು ಫಿನಿಶಿಂಗು. ಅದು ಒಂದು ಸೆಂಟ್ರಲ್ಲಿ ಒಂದೊಂದು ಡಾಟ್ ಇಟ್ಕೊಳ್ತೀನಿ. ಝೀರೋಯಿಂದ ಟೂಗೆ ಹೋಗಿ ಟೂಯಿಂದ ಒನ್ಗೆ ಹೋಗುತ್ತೆ. ಅದು ನಾನೇ ಸುಮ್ಮನೆ ಒಂದು ಅಂದಾಜು ಮೇಲೆ ಅದು ಡಾಟ್ ಇಟ್ಕೊಂಡೆ ನಾನು. ಅಲ್ಲಿ ಫ್ಲವರ್ ಬರುತ್ತೆ, ಸೆಂಟ್ರಲ್ಲಿ ಲೀಫ್ ಥರ ಮೂರು ಲೀಫ್ ಬರುತ್ತೆ. ಇದು ನಾನು ನಾನೇ ಓನಾಗಿ ಮಾಡ್ತಾ ಇರೋದು ಡಿಸೈನ್ ಇದು. ಯಾರು ಬೇಕಾದ್ರೂ ಮಾಡ್ಬೋದು. ಹೊಸ್ದಾಗಿ ಕಲಿತಿರೋರು ಈ ಥರ ಸಿಂಪಲ್ ಸಿಂಪಲ್ ಡಿಸೈನ್ಗಳನ್ನ ಮಾಡ್ಕೊತಾ ಹೋಗಬೇಕು. ಯಾರೂ ಡಿಸೈನ್ಗಳನ್ನ ಹೇಳ್ಕೊಡಲ್ಲ. ನಾವು ಯೂಟ್ಯೂಬ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡಿ ಸ್ವಲ್ಪ ಡಿಸೈನ್ಸ್ಗಳು ಯಾವ ಥರ ಮಾಡಿದ್ರೆ ನಮಗೆ ಯಾವ ಥರ ಈಸಿ ಆಗುತ್ತೆ ಮಾಡ್ಕೊಳ್ಳೋದು, ಡಿಸೈನ್ ಮಾಡ್ಕೊಳ್ಳೋದು ಅನ್ನೋದು ನೋಡಿಕೊಂಡು ನಾವು ಮಾಡ್ಕೊಳ್ಬೇಕು. ಹಾಗಂತ ಹೆವಿನೂ ಮಾಡೋಕ್ಕೆ ಸ್ಟಾರ್ಟಿಂಗಲ್ಲಿ ಹೋಗಬಾರ್ದು, ಸ್ವಲ್ಪ ರಿಸ್ಕ್ ಆಗುತ್ತೆ. ಈ ಥರ ಚಿಕ್ಕ ಚಿಕ್ಕ ಡಿಸೈನ್ಸ್ ಮಾಡಿಸ್ಕೊಂಡು ನೀವು ಅಮೌಂಟ್ ತೊಗೊಳ್ಬೋದು ಈ ಥರ ಮಾಡಿಕೊಂಡು. ಕಸ್ಟಮರು ಬೇರೆ ಡಿಸೈನ್ ತೋರಿಸಿದ್ರು, ಈ ಹಿಂದಿನ ಎರಡನೇ ವೀಡಿಯೋದಲ್ಲಿ ಹಾಕಿದ್ದೀನಿ ಅದು. ಅದ್ಯಾಕೋ ನನಗೆ ಅದು ಒಂದು ಸತಿ ಹಾಕಿರೋ ಡಿಸೈನ್ ಇನ್ನೊಂದು ಸತಿ ಇಷ್ಟ ಆಗಲ್ಲ, ಅದಕ್ಕೆ ನಾನೇ ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಇದು ತುಂಬ ಚೆನ್ನಾಗಿ ಬಂದಿದೆ. ಇದು ಸ್ಟಿಚಿಂಗ್ ಆದಮೇಲೆ ಸಹ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ನೋಡಿ, ಈಗ ಮೂರು ಲೀಫ್ ಬರುತ್ತೆ, ಮತ್ತು ಸೆಂಟ್ರಲ್ಲಿ ಫ್ಲವರ್ ಬರುತ್ತೆ. ಐದೈದು ಪೆಟಲ್ಸ್ ಹಾಕಿ ಫ್ಲವರ್ ಬರುತ್ತೆ ಇದು. ನೋಡಿ, ಈ ಥರ ಬರುತ್ತೆ ಇದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಅದು ನಿಮ್ಗೆ ಹೆಂಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ನನಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ನೋಡಿ, ಈ ಥರ ಬಂದಿದೆ ಡಿಸೈನ್ಸ್ ಇದು.
ಮತ್ತು ಕಲರ್ ಕಾಂಬಿನೇಷನನ್ನು ಯೆಲ್ಲೋ ಕಲರು ಎತ್ತಿ ಕಾಣಿಸ್ತಾ ಇದೆ. ಮತ್ತು ಗೋಲ್ಡು ಪರವಾಗಿಲ್ಲ, ಅದು gold silver silver gold colour ಅದು ಗೋಲ್ಡು ಪರವಾಗಿಲ್ಲ. ಅಂದರೆ ನಾವು ಬ್ಲೌಸುಗಳು ವರ್ಕ್ ಮಾಡಬೇಕಾದ್ರೆ ಫಸ್ಟು ಕಲರ್ ಕಾಂಬಿನೇಷನ್ಗಳನ್ನ ನೋಡ್ಕೊಳ್ಬೇಕಾಗತ್ತೆ. ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ಥರ ಮಲ್ಟಿ ಕಲರ್ಸ್ ಬ್ಲೌಸುಗಳು ಬಂದಾಗ ಅದಕ್ಕೆ ಯಾವ ಕಲರ್ ಎತ್ತಿ ಕಾಣುತ್ತೆ ಅನ್ನೋದು ನೋಡಿಕೊಂಡು ಮ್ಯಾಚ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ದಾರಗಳು ತುಂಬ ಮ್ಯಾಚ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ ಇವಕ್ಕೆ. ಸೀರೆಯಲ್ಲಿ ಒಂದು ಎರಡು ಮೂರು ಕಲರ್ಸ್ ಇದ್ರೂ ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಬೋದು. ಏನು ಮಾಡ್ಕೊಳ್ಬೋದು ಅಂದರೆ ಫ್ಲವರನ್ನು ಒಂದು ಕಲರ್ ಇಟ್ಕೊಳ್ಬೋದು, ಲೀಫ್ನ ಒಂದು ಕಲರ್ ಇಟ್ಕೊಳ್ಬೋದು, ಮತ್ತು ಆ ಕರ್ಲ್ ಶೇಪ್ ಹಾಕಿದ್ದೀನಲ್ಲ ಅದನ್ನು ಒಂದು ಕಲರ್ ಇಟ್ಕೊಂಡು ಮಾಡ್ಕೊಳ್ಬೋದು. ಆವಾಗ ಕಲರ್ ಕಾಂಬಿನೇಷನು ಚೆನ್ನಾಗಿರುತ್ತೆ ಇದು. ನೋಡಿ, ಇದೆಲ್ಲ ಫುಲ್ಲು ಫಿನಿಶಿಂಗ್ ಆಗಿದೆ. ಫುಲ್ಲು ಫಿನಿಶಿಂಗ್ ಆದಮೇಲೆ ನೋಡಿ ಈ ಥರ ಅದು ಯಾಕೋ ತುಂಬ ಥ್ರೆಡ್ ಕಟ್ ಆಗ್ತಾಯಿತ್ತು. ಯಾವಾಗಲೂ ನಾನು ಬೆಲ್ ದಾರನೇ ಯೂಸ್ ಮಾಡೋದು, ಆದ್ರೂ ಯಾಕೋ ಥ್ರೆಡ್ಡು ಕಟ್ಟಾಗ್ತಾಯಿತ್ತು, ತುಂಬಾ ಅಂದರೆ ತುಂಬ ಕಟ್ಟಾಗ್ತಾಯಿತ್ತು. ನೋಡಿ, ಆದ್ರೂ ಥ್ರೆಡ್ ಕಟ್ ಮಾಡಿದ್ರೂ ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ಇವಾಗಿದು. ನೋಡಿ, ಇದೊಂಚೂರು ಫುಲ್ಲು ಅದು ಫಿನಿಶಿಂಗ್ ಆದರೆ ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಈಗ ಹಿಂಗಿಂದ ಹೆಂಗೆ ಕಾಣಿಸುತ್ತೆ ಗೊತ್ತಿಲ್ಲ, ರಿಯಲಾಗಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಪಿಂಕ್ ಕಲರು ಸಿಲ್ವರ್ ಕಲರು ಬ್ಲೌಸ್ಗೆ ಡಿಸೈನ್ ಮಾಡ್ತಾಯಿದ್ದೀನಿ ನೋಡಿ. ಯಾವ ಥರ ಬಂದಿದೆ, ಯಾವ ಥರ ಬರ್ತಾ ಇದೆ ಅನ್ನೋದನ್ನು ನೋಡಿ. ಡಿಸೈನೆಲ್ಲ ನಾವೇ ಹೊಸ್ದಾಗಿ ಸ್ವಲ್ಪ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈಗೆಲ್ಲ ಫುಲ್ಲು ರೆಡಿ ಆಯಿತು. ಅದು ಥ್ರೆಡ್ಡೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಬಂದಿದೆ ನೆಕ್ ಡಿಸೈನು, ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಇದು ಡಿಸೈನ್ಸು ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನಾನು ಇವಾಗ ನಿಮಗೆ. ಅದು ಸ್ಲೀವು ಅದು ಬಾರ್ಡರ್ ದೊಡ್ಡದಿತ್ತು, ಅದಕ್ಕೆ. Thank you.